ಇಂದು ಬೆಳಗಾವಿಯ ಎಸ್ಜಿ ಬಾಳೆಕುಂದ್ರಿ ಇಂಜಿನಿಯರಿಂಗ್ ಕಾಲೇಜಿನ ಸಭಾಭವನದಲ್ಲಿ ವಚನದರ್ಶನ ಮಿಥ್ಯ ಸತ್ಯ ಗ್ರಂಥ ಬಿಡುಗಡೆ ಸಮಾರಂಭ ನಡೆಯಿತು. ಬೆಳಗಾವಿಯ SGBIT ಇಂಜಿನಿಯರಿಂಗ್ ಕಾಲೇಜಿನ ಸಭಾಭವನದಲ್ಲಿ ನಡೆದ ಸಮಾರಂಭದಲ್ಲಿ ವಚನದರ್ಶನ ಮಿಥ್ಯ ಸತ್ಯ ಗ್ರಂಥವನ್ನು ಸಾನ್ನಿಧ್ಯ ವಹಿಸಿದ ಗದಗ್ ಡಬಳದ ತೋಟದಾರ್ಯ ಮಠದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಸ್ವಾಮೀಜಿ ಬಿಡುಗಡೆಗೊಳಿಸಿದ್ರು. ಬೆಳಗಾವಿಯ Naganur Rudrakshi ಮಠದ ಅಲ್ಲಮಪ್ರಭು ಸ್ವಾಮೀಜಿ Shatsthala Dhwajaroha ನೆರವೇರಿಸಿದ್ರು. ಹಂದಿಗುಂದ ಸಿದ್ದೇಶ್ವರ ಮಠದ ಶಿವಾನಂದ ಸ್ವಾಮೀಜಿ ಸಮಾರಂಭವನ್ನ ಉದ್ಘಾಟಿಸಿದ್ರು. ಗ್ರಂಥ ಕುರಿತು ಜಾಗತಿಕ ಲಿಂಗಾಯತ್ ಮಹಾಸಭೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಶಿವಾನಂದ್ ಜಮಾದಾರ್ ಮಾತನಾಡಿ, ಓಟಿನ ರಾಜಕಾರಣಕ್ಕಾಗಿ ನಮ್ಮ ಸಮಾಜ ಛಿದ್ರ ಛಿದ್ರಗೊಂಡಿದೆ. ನಮಗೆ ನಮ್ಮ ಧರ್ಮ ಮುಖ್ಯ, ರಾಜಕಾರಣ ಮತ್ತು ರಾಜಕಾರಣಿಗಳಲ್ಲ. ಸರ್ಕಾರ ಬರುತ್ತದೆ ಹೋಗುತ್ತದೆ, ಆದರೆ ಧರ್ಮ ಶಾಶ್ವತ. ನಮ್ಮ ಧರ್ಮವನ್ನು ಹದಗೆಡಿಸಿದವರು ರಾಜಕಾರಣಿಗಳು. ಜಾತಿಗೊಂದು ಮಠಗಳಾಗಿ ವ್ಯವಸ್ಥೆ ಹದಗೆಟ್ಟಿದೆ. ಇದರಿಂದ ಲಿಂಗಾಯತರಿಗೆ ದಿಕ್ಕು ತೋಚದಂತಾಗಿದೆ ಎಂದರು. ಇಂತಹ ಸಂದಿಗ್ಧ ಪರಿಸ್ಥಿತಿಯ ನಡುವೆಯೂ ಬೆಳಗಾವಿ Naganur Rudrakshi Math, Gadag Tontadarya Math ಸೇರಿದಂತೆ ರಾಜ್ಯದ ಅನೇಕ ಮಠಗಳು ಧಾರ್ಮಿಕ, ಶೈಕ್ಷಣಿಕ, ದಾಸೋಹದ ಕಾರ್ಯದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದು ಇತರರಿಗೆ ಮಾದರಿಯಾಗಿದೆ ಎಂದರು.
ಒಂದು ಸರ್ಕಾರ ಬರ್ತದೆ ಹೋಗುತ್ತೆ, ಧರ್ಮ ಶಾಶ್ವತ. ನಾವು ವಿಚಾರ ಮಾಡಬೇಕಾದ್ರೆ ಲಿಂಗಾಯತರಾಗಿ ಒಂದು ಧರ್ಮವಾಗಿ ಹೊರತಾಗಿ ರಾಜಕಾರಣಿಗಳ ಬೆನ್ನತ್ತಿ ಯಾವ ಇಲ್ಲರಿ, ಎಷ್ಟೇ ದೊಡ್ಡವರಿದ್ರೆ ಅವ್ನು ಯಾವುದೇ ಹೆಸರಿರಲಿ, ಯಾವುದೇ ಪಕ್ಷ ಇರಲಿ, ಬಿಟ್ಬಿಡಿ ಅದನ್ನೆಲ್ಲ. ನಮ್ಮನ್ನೆಲ್ಲ ಹದಗೆಡಿಸಿದವರು, ಚಿತ್ರ ಸಿದ್ಧ ಮಾಡಿ ಇದೇ ರಾಜಕಾರಣಿಗಳು. ಒಂದು ಕಡೆ ರಾಜಕಾರಣ, ಮತ್ತೊಂದು ಕಡೆ ಏನಾಗಿದೆ, ಜಾತಿಗೊಂದೊಂದು ಮಠಗಳು. ನೀವು ನೋಡ್ತಾ ಇದ್ರಿ, ನಮ್ಮ ವಂಡರ್ಫುಲ್ ಪಂಚಮಸಾಲಿ ಮಠದ ಸ್ವಾಮಿಗಳು ಕಳೆದ 2 ವರ್ಷ ಏನೇನು ಮಾಡಿದ್ರು ಎಲ್ಲ ನೋಡಿದ್ರಲ್ಲ, ಬಾಯಿಂದ ಹೇಳಿದ್ರು ಬಾಯಿ ಹೊಲಸು ಮಾಡ್ಬೇಕು ಹೇಳಿ. ಇಂಥ ಒಂದು ಉಪಜಾತಿಯ ರಾಜಕೀಯ ಮಠಗಳು ಮತ್ತೊಂದು ಕಡೆ. ಈ ಎರಡು ನಡುವೆ ಸಿಕ್ಕು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ದಿಕ್ಕ ಕಾಣಬೇಕ ಲಿಂಗಾಯತರು ಇವತ್ತು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಸೊ ಒಂದು ಪಂಗಡ ಪಂಗಡ ಅಂತ ಮಠಗಳು, ಪಕ್ಷದಲ್ಲಿ ಹಂಚಿರುವಂತ ಲಿಂಗಾಯತ ಜಾತಿ ಪಕ್ಷಗಳು, ರಾಜಕೀಯ ಈ ನಡುವೆ ದಿಕ್ಕು ಕಾಣದೆ ಕೂತಿದ್ದಾರೆ. ಇಷ್ಟಾದ್ರೂ ಕೂಡ ಇಂಥ ಒಂದು ದೊಡ್ಡದ ಪ್ರಸಂಗದಲ್ಲಿ ಅನೇಕ ಮಠಗಳು, ನಾಗನೂರು ಮಠಗಳಾಗ್ಲಿ, ನಮ್ಮ ತೋಂಟದಾರ್ಯ ಶ್ರೀಗಳ ಮಠ ಆಗಲಿ, ಆ ಅನೇಕ ಮಠಗಳು ಕಳೆದ 100-150 ವರ್ಷಗಳಿಂದ ಕನಿಷ್ಠ ಉಚಿತ ಫ್ರೀ ಬೋರ್ಡಿಂಗ್ ತೆಗೆದಾರೆ, ಶಾಲೆ ಕಾಲೇಜುಗಳನ್ನು ತೆಗೆದಾರೆ, ದೊಡ್ಡ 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 ವೈದ್ಯಕೀಯ ಇಂಜಿನಿಯರಿಂಗ್ ಕಾಲೇಜುಗಳನ್ನು ತೆಗೆದಾರೆ. ಅದರಿಂದ ಏನಾಗಿದೆ ಅಂದ್ರೆ, ಅದನ್ನು ಬಿಟ್ಟು, ಮಠಗಳನ್ನ ಬಿಟ್ಟು ಕೂಡ ನಮ್ಮ KLE society, BLE society, SKLE society.
Professor KS Kaujalgi ಗ್ರಂಥವನ್ನ ಪರಿಚಯಿಸಿದ್ರು. ಜಾಗತಿಕ ಲಿಂಗಾಯತ್ ಮಹಾಸಭೆಯ ಬೆಳಗಾವಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ರೊಟ್ಟಿ ಅಧ್ಯಕ್ಷತೆ ವಹಿಸಿದ್ರು. ಪ್ರೊಫೆಸರ್ ಸಿದ್ದು ಯಾಪಲ್ ಪರ್ವಿ, ಲಿಂಗಾಯತ್ ಸಂಘಟನೆಯ ಅಧ್ಯಕ್ಷ ಈರಣ್ಣ ದೇಯಿನವರ್, ರಾಷ್ಟ್ರೀಯ ಬಸವದಳ ಅಧ್ಯಕ್ಷ ಅಶೋಕ್ ಬೆಂಡಿಗೇರಿ, ಅಶೋಕ್ ಮಳಗಲಿ, ಮಹಿಳಾ ಘಟಕದ ಅಧ್ಯಕ್ಷ ಪ್ರೇಮಾ ಅಂಗಡಿ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.